ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರ ಪರವಾಗಿ ಕೈಕಂಬ ಕ್ರಾಸ್ನಿಂದ ಬಿ.ಸಿ.ರೋಡ್ವರೆಗೆ ಬೃಹತ್ ರೋಡ್ ಶೋ ನಡೆಯಿತು. ಬಿ.ಸಿ.ರೋಡ್ ತಲುಪಿದ ಬಳಿಕ ಚುನಾವಣಾ ಪ್ರಚಾರ ಸಭೆ ನಡೆದಿದೆ. ಈ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಮಾತನಾಡಿ, ಕಳೆದ 33 ವರ್ಷಗಳಲ್ಲಿ ಬಿಜೆಪಿಯ ಸಾಧನೆ ಏನು ಅಂದ್ರೆ ಕೋಮು ಸಂಘರ್ಷಕ್ಕೆ ಎಡೆ ನೀಡಿದ್ದಾಗಿದೆ. ಅದಲ್ಲದೆ ಹಿಂದುಳಿದ ವರ್ಗದ ಯುವಕರು ಆಸ್ಪತ್ರೆ ಸೇರಿದ್ದು, ಕೊಲೆಗೀಡಾದದ್ದು, ಹಲವು ಮನೆಗಳನ್ನ ಅನಾಥವಾಗಿಸಿದ್ದು, ಇದು ಬಿಟ್ಟರೆ ಯಾವುದೇ ಯೋಜನೆಗಳು ಬಿಜೆಪಿ ಕಾಲದಲ್ಲಿ ಬಂದಿಲ್ಲ ಎಂದು ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಬೃಹತ್ ಶೋ ಹಾಗೂ ಪ್ರಚಾರ ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು.
ಇನಿ ನಮ್ಮಡ ಬೋರ್ತಿನಾಥ್ ಇನ್ಫ್ರಾಸ್ಟ್ರಕ್ಚರ್ಸ್ ನಮ್ಮ ಪನ್ಪ ಏರ್ಪೋರ್ಟ್ ಉಂಡು, ಪೋರ್ಟ್ ಉಂಡು, ರೈಲ್ವೇಸ್ ಉಂಡು, ಭೂ ಸಾರಿಗೆ ಉಂಡು. ಒಂದು ಉಂದೇನೆ ಒಂದು ನಮ್ಮ ಭಾರತ ದೇಶದ ಈ ನಾಲ್ ಸೌಲಭ್ಯಲ ಉಪ್ಪುನ ಏತ್ ಸಿಟಿಲಿ ಕೇಂಡ ಅವು ಬೆರಳೆಣಿಕೆದಾತು ಮಾತ್ರ. ಅಂಚಾದ ಉಪ್ಪುನಾಗ ನಿಕ್ಲೆಗ್ ದಾಯಮುಲು ಅಭಿವೃದ್ಧಿ ಮಲ್ಪರೆ ಆಯ್ಜಿಂದ ಕೆಂಡ ನಿಗುಲು ಮಲ್ತಿನಂಚಿನ ಮಾಮಲ್ಲ ಒಂಜಿ ಈ ಒಂಜಿ ಸಂವಿಧಾನದ ವಿರುದ್ಧವಾದ ಈ ಸಾಮರಸ್ಯದ ಗತವೈಭವ ಪೆಟ್ಟು ಕೊರ್ನೆಟ್ಟಾತ್ರ ಜೋ ಮೂಲೊಂಜಿ ಕೋಮು ಸೂಕ್ಷ್ಮ ಪ್ರದೇಶ ಪನ್ಪುನಂಚಿನ ಒಂಜಿ ಟ್ಯಾಗ್ ನಮ್ಮ ಜಿಲ್ಲೆಗೆ ಬತ್ತಂಡು. ಅಂಚಾದೆ ಇಡೆಗ್ ಒವ್ವೇ ಇನ್ವೆಸ್ಟ್ಮೆಂಟ್ ಬರ್ರೆ ಬರ್ರೆ ಇಜ್ಜಿ, ಒವ್ವೇ ಉದ್ಯಮಲ ಇಡೆಗ್ ಬರ್ರೆ ಕೇನೊಂದಿಜ್ಜ. ಅಂಚಾದೆ ಇನಿ ದಾದಾಂಡಿ ಕೆಂಡ ನಮ್ಮ ಪ್ರಾಯದ ಪೊಪ್ಪಮ್ಮನಗಳಾದುಪ್ಪಡೆ ವಯೋವೃದ್ಧರ್ನಗಳು ಅಗಲೆಗೆ ಉದ್ಯೋಗ ಅಗಲೆಗೆ ವಿದ್ಯೆ ಇಜ್ಜಿಡ್ಲ ಆ ಜೋಕ್ಲೆಗೆ ಎಡ್ಡೆ ರೀತಿಯ ವಿದ್ಯಾಭ್ಯಾಸನ ಕೊರ್ದು ಅಗಲೊಂಜಿ ಮೂಲೊಂಜಿ ಎಡ್ಡೆ ಉದ್ಯೋಗನ ಆರಿಸದು ಎಂಕಲ್ನ ಒಟ್ಟುಗು ಎಂಕಲ್ನ ಕಷ್ಟ ನಷ್ಟಡು ಎಂಕಲ್ನ ಒಟ್ಟುಗು ಬಾಳುವೇರು ಪನ್ಪುನ ಒಂಜಿ ಉದ್ದೇಶದ ಇದು ಅಗಲೆಗೆ ವಿದ್ಯೆ ಕಲ್ಪವೇರು. ಅಂಡ ಆ ಜೋಕುಲು ಇನಿ ಮೂಲು ವಿದ್ಯೆ ಉದ್ಯೋಗ ಇಜ್ಜಂದೆ ಪರ ರಾಜ್ಯಗಾಡೆ ಪರ ದೇಶಡು ಉಪ್ಪುನಂಚಿನ ಒಂಜಿ ಒಂಜಿ ಸನ್ನಿವೇಶ ನಿಗುಲು ತೂವೊಂದುಲ್ಲರೆ. ಅಗಲ ವಯೋವೃದ್ಧ ಅಪ್ಪಮ್ಮನಗಳು ಏರುಲ್ಲರ ಅಗಲ ಒಂಜಿ ರೀತಿಡೆ ಅನಾಥರು ಲೆಕ್ಕ ಬದುಕುನಂಚಿನ ಒಂಜಿ ವಿಚಾರ ನಿಗಲೆ ಗೊತ್ತು.